ಬಂಧುಗಳೇ, ಈಗ ನಾವು ಈ ಫ್ಯಾಟಿ ಲಿವರ್ ಮತ್ತು ಜಾಂಡೀಸ್ ಈ ವಿಚಾರಗಳ ಬಗ್ಗೆ, ಈ ಸಮಸ್ಯೆಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳುವಂಥ ಸಮಯ. ಇವತ್ತಿನ ಆಹಾರ ಪದ್ಧತಿ ಏನಿದೆ, ಈ ಆಹಾರ ಪದ್ಧತಿ ಈಗ ಯಾವುದೇ ಕಾಯಿಲೆ ತಗೊಂಡ್ರು, ಈಗ ನೋಡಿ ನಾವು ಯಾವ್ಯಾವ ವಿಚಾರಗಳನ್ನು ನಾವು ಡಿಸ್ಕಸ್ ಮಾಡ್ತಿದ್ದೀವೋ ಇದೆಲ್ಲವೂ ಕೂಡ ಯಾವುದೂ ಕೂಡ ಒಂದು ಕ್ರಿಮಿಯಿಂದ, ಒಂದು ವೈರಸ್ಸಿಂದ, ಒಂದು ರೋಗಾಣುವಿನಿಂದ ಬಂತು ಅಂತ ಹೇಳೋಕ್ಕೆ ನಮ್ಗೆ ಯಾವುದೇ ಪುರಾವೆಗಳು ಅಷ್ಟಾಗಿ ಸಿಗೋದೇ ಇಲ್ಲ. ಯಾಕೆಂದರೆ ಇವೆಲ್ಲವೂ ಕೂಡ ಜೀವನ ಶೈಲಿಯ ಬದಲಾವಣೆ ಮತ್ತು ಆಹಾರದ ಬದಲಾವಣೆ, ಒತ್ತಡ, ಈ ಎಲ್ಲ ರಿಲೇಟೆಡ್ ವಿಚಾರಗಳಿಂದ ಬಂದಿರತಕ್ಕಂಥ ಅಸಮತೋಲನಗಳು ದೇಹದಲ್ಲಿ ಆಗಿರ್ತಕ್ಕಂಥವು. ಅದಕ್ಕೆ ನಾನು ಒಂದಷ್ಟು ಪರಿಹಾರಗಳನ್ನು ಹೇಳ್ಕೊಂಡು ಬರ್ತಾ ಇದ್ದೀನಿ, ನೀವು ಅದನ್ನು ಗಮನಿಸ್ಬೋದು. ಹಾಗೆ ಫ್ಯಾಟಿ ಲಿವರ್ ಮತ್ತು ಜಾಂಡೀಸ್ ಕೂಡ ಹಾಗೆ. ಸೊ ಆದರೆ ಈ ಫ್ಯಾಟಿ ಲಿವರ್ ವಿಚಾರವಾಗಿ ನಾವು ಮಾತಾಡೋದಾದರೆ, ಯಾಕೆ ಇಷ್ಟೊಂದು ಚಿಕ್ಕ ವಯಸ್ಸಲ್ಲೇ ಈ ಸಮಸ್ಯೆ ಕಾಡ್ತಾ ಇದೆ ತುಂಬ ಜನಗಳಿಗೆ ಅನ್ನೋದು ನನ್ನ ಪ್ರಶ್ನೆ ಆಗಿತ್ತು. ಸೊ ಆಗ ನಾನು ನನ್ನ ನಾಡಿ ಪರೀಕ್ಷೆಯನ್ನು ಕೂಡ ಮಾಡೋದ್ರಿಂದ ಸೊ ನಮ್ಮ ಕೇಂದ್ರಕ್ಕೆ ಬಂದವರಲ್ಲಿ ಫ್ಯಾಟಿ ಲಿವರ್ ಇರೋರಿಗೆ ನಾನು ಎಷ್ಟು ಜನಕ್ಕೆ ಫ್ಯಾಟಿ ಲಿವರ್ ನಾಡಿ ಪರೀಕ್ಷೆ ಮಾಡಿದ್ದೀನೋ ಅಷ್ಟೂ ಜನಗಳಿಗೆ ಕಾಣಿಸ್ತಾ ಇರ್ತಕ್ಕಂಥ ದೋಷ ಯಾವುದಪ್ಪ ಅಂತಂದರೆ ಪಿತ್ತದೋಷ ಮತ್ತು ವಾತದೋಷ. ವಾತ ಮತ್ತು ಪಿತ್ತ ಎರಡೂ ಕೂಡ ತುಂಬ ಸ್ಪೈಕಪ್ ಆಗಿರುತ್ತೆ. ಅಂತಹ ಸಂದರ್ಭ, ಅಂತಹ ಯಾರ ದೇಹದಲ್ಲಿ ಈ ಪ್ರಕೃತಿಗಳು ಜಾಸ್ತಿ ಆಗಿದೆಯೋ ಅಂಥವರಲ್ಲಿ ಫ್ಯಾಟಿ ಲಿವರ್ ಸಮಸ್ಯೆ ಬೇಗ ಕಾಣಿಸ್ಕೊಳ್ತಾ ಇದೆ. ಸೊ ಆದ್ದರಿಂದ ನಾವೇನು ಮಾಡಬೇಕು ಅಂತಂದರೆ ಒಂದಷ್ಟು ನಮ್ಮ ಆಹಾರ ಸೇವನೆಯಲ್ಲಿ ನಾವು ಹೆಚ್ಚು ಒಂದು ಸ್ವಲ್ಪ ಗಮನವಿಟ್ಟು ನಾವು ಆಹಾರವನ್ನು ಸೇವನೆಯನ್ನು ಮಾಡಬೇಕು. ಈಗ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇರೋದೇನಪ್ಪ ಅಂತಂದರೆ, ಕೆಟ್ಟ ಹವ್ಯಾಸಗಳನ್ನು ಮಾಡೋದು ಬೇಕಾಗೇ ಇಲ್ಲ. ನೀವು ಆಲ್ಕೋಹಾಲ್ ಕನ್ಸಂಪ್ಷನ್ ಮಾಡುವಂಥದ್ದು ಅಥವಾ ಗುಟ್ಕಾ ತಿನ್ನುವಂಥದ್ದು ಇಲ್ಲ ಸ್ಮೋಕ್ ಮಾಡುವಂಥದ್ದು, ಇದು ಯಾವುದೂ ಮಾಡದೇ ಇದ್ದರೂ ಕೂಡ ಇವತ್ತಿನ ಆಹಾರ ಮತ್ತು ಜೀವನ ಶೈಲಿಯ ಸಮಸ್ಯೆಯಿಂದ 20ರಿಂದ 30ರ ಆಸುಪಾಸಿನಲ್ಲಿಯೇ ಈ ಹಾರ್ಟ್ ಅಟ್ಯಾಕಿಗೆ ಸಂಬಂಧಪಟ್ಟಂದು, BPಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು, ಸ್ಟ್ರೋಕಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು, ಫ್ಯಾಟಿ ಲಿವರ್ಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಹೆಚ್ಚು ಕಾಣಿಸ್ಕೊಳ್ತಾ ಇರ್ತಕ್ಕಂಥದ್ದು. ಸೊ which means ನಾವು ದುಶ್ಚಟಗಳಿಂದ ಮಾತ್ರ ರೋಗಗಳು ಬರ್ತದೆ ಅಂತೇನಲ್ಲ. ಸೊ ಇವತ್ತು ಆಹಾರದಲ್ಲಿರುವಂತಹ ಒಂದಷ್ಟು ಪ್ರಿಸರ್ವೇಟಿವ್ಸ್, ಕೆಮಿಕಲ್ಸ್ ಮತ್ತು ಅಡಲ್ಟ್ರೇಷನ್ನಿಂದನೇ ನಮಗೆ ಒಂದಷ್ಟು ಕಾಯಿಲೆಗಳು ಈ ಕಿರು ವಯಸ್ಸಿನಲ್ಲೇ ನಮ್ಮನ್ನು ನಾಶ ಮಾಡ್ತೀವಿ ಅಂತ. ಜೊತೆಗೆ ನಮ್ಮ ಸೋಮಾರಿತನವೂ ಕೂಡ ಹೌದು. ಸೊ ನಾವು ಫಿಸಿಕಲ್ ಆ್ಯಕ್ಟಿವಿಟೀಸನ್ನು ಮಾಡೋದಕ್ಕೆ ನಾವು ರೆಡಿ ಇಲ್ಲ. ಸೊ ಎಲ್ಲವೂ ನಮಗೆ ಕಾಯಿಲೆ ಬಂದಾಗ ಆಸ್ಪತ್ರೆಗೆ ಹೋಗಬೇಕು, ಒಂದು ಮೆಡಿಸಿನ್ ತೊಗೊಂಬಿಡ್ಬೇಕು, ಗುಣಪಡಿಸ್ಕೋಬೇಕು. ಸೊ ನಾವು ನೈಸರ್ಗಿಕವಾಗಿ ನಮ್ಮ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಬೇಕಾದ್ರೆ ನಾವೇನೆಲ್ಲ ಅನುಸರಿಸ್ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ನಮಗೆ ಸಮಾಧಾನ ಇಲ್ಲ, ಅಷ್ಟು ಸಮಯವೂ ನಮಗಿಲ್ಲ. ಸೊ ಹಾಗಾಗಿ ನಮ್ಮ ಬಾಯಿ ರುಚಿಗೆ ಸಿಕ್ಕ ಸಿಕ್ಕಿದ್ದನ್ನೆಲ್ಲವನ್ನು ತಿಂದು ಸೊ ನಮಗೆ ನಮ್ಮ ಲಿವರ್ ಅಂತ ಏನು ಹೇಳಿದ್ರೆ ಅದು ತಾಯಿಯ ಸ್ಥಾನ. ಅದಕ್ಕೆ ಲಿವರ್ಗೆ ತಾಯಿಯ ಸ್ಥಾನ. ಯಾಕೆ ತಾಯಿಯ ಸ್ಥಾನ ಅಂತಂದರೆ, ತಾಯಿ ನೀವೇನೇ ತಪ್ಪು ಮಾಡಲಿ, ನೀವೇನೇ ಚಿಕ್ಕ ವಯಸ್ಸಲ್ಲಿ ಅವ್ರ ಮೇಲೆ ಗಲೀಜು ಮಾಡಲಿ, ಏನೇ ಮಾಡಲಿ, ಶುದ್ಧಿ ಮಾಡಿ ತೊಳೆದು ಮುದ್ದು ಮಾಡ್ತಾರೆ.
ಸೊ ಹಾಗೆಯೇ ನಮ್ಮ ಲಿವರ್ ಕೂಡ ನೀವೇನಾದರೂ ಕೊಡಿ, ಅದಕ್ಕೆ ಅದು ಕೇಳೋದಿಲ್ಲ. ನನಗೆ ನೀನು ಡ್ರಿಂಕ್ಸ್ ಮಾಡ್ತಾ ಇದೆಯಪ್ಪ, ನೀನು ಹಾರ್ಡ್ ಡ್ರಿಂಕ್ಸ್ ಮಾಡಿಬಿಟ್ರೆ ನನಗೆ ತುಂಬ ಕಷ್ಟ ಆಗುತ್ತೆ, ನೀನು ಕುಡಿಬೇಡ ಅಂತ ಅದು ಹೇಳೋದೇ ಇಲ್ಲ. ಅದನ್ನು ಕುಡಿದ್ರೆ ಅದನ್ನೂ ಸಹಿಸ್ಕೊಳ್ಳುತ್ತೆ. ಇಲ್ಲ ನೀವು ಒಂದು ಒಳ್ಳೆ ಹಣ್ಣಿನ ರಸ ಕುಡಿದ್ರೆ ಅದನ್ನೂ ಸಹಿಸ್ಕೊಳ್ಳುತ್ತೆ. ಇಲ್ಲ ಬೇರೆ ಇನ್ನೇನೋ ಒಂದು ಮಾಡ್ತೀರಾ ಅದನ್ನೂ ಸಹಿಸ್ಕೊಳ್ಳುತ್ತೆ. ಪ್ರತಿ ದಿವಸ ಬರೀ ಮಾಂಸಾಹಾರನೇ ಸೇವನೆ ಮಾಡ್ತೀರಾ ಅದನ್ನೂ ಸಹಿಸ್ಕೊಳ್ಳುತ್ತೆ. ಎಲ್ಲವನ್ನೂ ಸಹಿಸ್ಕೊಳ್ಳುವ ತಾಳ್ಮೆ ಪಾಪ ಅದಕ್ಕಿದೆ. ಆದರೆ ಅದು ತಡ್ಕೊಳ್ಳೋಕ್ಕಾಗದೆ ಅದಕ್ಕೆ ಕೈ ಚೆಲ್ಬಿಡುತ್ತೆ. ಆ ಹಂತದಲ್ಲೇ ನಾವು ಫ್ಯಾಟಿ ಲಿವರ್ನ ಸಮಸ್ಯೆಗೆ ಹೋಗುವಂಥದ್ದು. ಆಮವಾತ ಜಾಸ್ತಿ, ವಾತ ಜಾಸ್ತಿ ಆಗುತ್ತೆ ಫಸ್ಟು. ಸೊ ಅಗ್ನಿಮಾಂದ್ಯ ಮತ್ತು ವಾತ ಜಾಸ್ತಿ ಆಗಿ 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 ಏನಾಗುತ್ತೆ, ಆದಮೇಲೆ ಓವರ್ ಈಟಿಂಗು, ಅದು ಕರಗದೇ ಇರೋವಂಥ ಆಹಾರಗಳನ್ನು ಸೇವನೆ ಮಾಡಿಬಿಟ್ಟಾಗ ಏನಾಗುತ್ತೆ, ಅದು ಎಷ್ಟು ಗಾತ್ರ ಇದ್ದೋ ಡಬ್ಬಲ್ ಗಾತ್ರ ಆಗುತ್ತೆ. ಅದು ತನ್ನ ಕಲ್ಲರನ್ನು ಕಳ್ಕೊಳ್ಳುತ್ತೆ, ಕಪ್ಪು ಕಲರಿಗೆ ಬಂದ್ಬಿಡುತ್ತೆ. ಅದು ತನ್ನ ನೈಜ ಕಲರನ್ನೇ ಕಳ್ಕೊಂಡು ರಕ್ತ ಸಂಚಾರವೇ ಕಡಿಮೆ ಆಗುತ್ತೆ. ಆಮೇಲೆ ಒಳಗಡೆ ನಾವು ತುಂಬುತ್ತಲೇ ಇರ್ತೀವಿ, ತುಂಬುತ್ತಲೇ ಇರ್ತೀವಿ, ತುಂಬುತ್ತಲೇ ಇರ್ತೀವಿ. ಅದನ್ನು ಕ್ಲೀನ್ ಮಾಡೋ ವ್ಯವಸ್ಥೆಯೇ ಇಲ್ಲ ನಮ್ಮಲ್ಲಿ, ಆಲೋಚನೆಯೇ ಇಲ್ಲ. ಡಿಟಾಕ್ಸ್ ಮಾಡ್ಕೊಂಬಿಟ್ರೆ ನಮ್ಮ ದೇಹವನ್ನು ವರ್ಷಕ್ಕೆ 2 ಸತಿ, ಸೊ 99% ನಾವು ಕಾಯಿಲೆಗಳಿಂದ ವಿಮುಕ್ತಿಯನ್ನು ಪಡೆಯೋಕ್ಕೆ ಸಾಧ್ಯ ಇದೆ. ಸೊ ಹಾಗಾಗಿ ಹೇರಳವಾಗಿ ನಾವು ಕುರುಕುಲು ತಿಂಡಿಗಳು ಮತ್ತು ಇಂಥದ್ದನ್ನೆಲ್ಲ ಎಣ್ಣೆ ಪದಾರ್ಥಗಳು, ಎಣ್ಣೆಯಲ್ಲಿ ಆಗಿರ್ತಕ್ಕಂಥ ಅಡಲ್ಟ್ರೇಷನ್ನು ಪ್ರತಿ ವಿಡಿಯೋದಲ್ಲೂ ನಾನು ಇದ್ರ ಬಗ್ಗೆ ಹೇಳ್ತೀನಿ. ಅಂಥದನ್ನೆಲ್ಲ ನಾವು ಸೇವನೆ ಮಾಡಿ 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 ಲಿವರ್ಗೆ ಬೇಡದೇ ಇರೋದನ್ನು ಕೊಟ್ಟು ನಾವು ಪಿತ್ತವನ್ನು ಜಾಸ್ತಿ ಮಾಡಿಕೊಂಡು ಜೊತೆಗೆ ಆಮವನ್ನು ಜಾಸ್ತಿ ಮಾಡಿಕೊಂಡು ನಾವು ಸಮಸ್ಯೆಯನ್ನು ತಂದುಕೊಳ್ತೀವಿ. ಜಾಂಡೀಸ್ಗೂ ಕೂಡ ಬರೋದು ಕೂಡ ಇದರ ಮುಂದಿನ ಹಂತ ಅಷ್ಟೇ ಅದು. ಸೊ ಅಲ್ಲೇನು ಬಿಲ್ರುಬಿನ್ ಅಂತ ಏನು ಹೇಳ್ತಾರೆ, ಟೆಸ್ಟ್ ಮಾಡಿದಾಗ ಅದು ಜಾಸ್ತಿ ಆದಾಗ ಏನಾಗುತ್ತೆ, ಇಡೀ ದೇಹ ನಮಗೇನಾಗುತ್ತೆ, ನಾಲಿಗೆಯಿಂದ ಫಸ್ಟ್ ಕಾಣಿಸ್ಕೊಳ್ತೆ. ನಾಲಿಗೆ ಯೆಲ್ಲೋ ಕಲರ್ ಆಗಕ್ಕೆ ಶುರು ಆಗುತ್ತೆ, ಪಿತ್ತ ವೃದ್ಧಿ ಆಗುತ್ತೆ, ಮಲೆ ಸುತ್ತು ಬರುತ್ತೆ. ಸೊ ಅದರಿಂದ ಏನಾಗುತ್ತೆ, ಪಿತ್ತ ವೃದ್ಧಿ ಆಗಿ ಆಗಿ ಇಡೀ ದೇಹ, ಕಣ್ಣು ಎಲ್ಲ ನಿಮ್ಗೆ ಏನಾಗುತ್ತೆ, ಲಿವರ್ ಫಂಕ್ಷನಿಂಗ್ನ ಕಡಿಮೆ ಮಾಡಿದಾಗ, ಪಿತ್ತ ಓವರ್ ಆದಾಗ ಜಾಂಡೀಸ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಇಂಥ ಸಮಸ್ಯೆಗಳಿಂದ ಪರಿಹಾರ ಮಾಡಿಕೊಳ್ಳಿಕ್ಕೆ ಮನೆ ವೈದ್ಯವಾಗಿ, ಮನೆ ಮದ್ದಾಗಿ ನಾವೇನೆಲ್ಲ ಮಾಡ್ಕೊಳ್ಬೋದು ಅಂತ ಮನೆ ವೈದ್ಯನಾಗಿ ನಿಮ್ಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಫಸ್ಟ್ ನಾವು ಏನು ಮಾಡಬೇಕಪ್ಪ ಅಂತಂದರೆ ಡಿಟಾಕ್ಸಿಫಿಕೇಷನನ್ನು ಮಾಡಬೇಕು ದೇಹನ. ಅದಕ್ಕೆ ನಮ್ಮ ಮೂಲ ಪಾರಂಪರಿಕ ಆಯುರ್ವೇದ, ಗುರು ಪರಂಪರಾ ಆಯುರ್ವೇದ, ಸನಾತನ ಪರಂಪರಾ ಆಯುರ್ವೇದ, ನಾಟಿ ವೈದ್ಯ ಪದ್ಧತಿಯಲ್ಲಿ ನಾವೊಂದಷ್ಟು ಮೂಲಿಕೆಗಳನ್ನು ನಾವು ಬಳಸ್ತೀವಿ. ಅದರಲ್ಲಿ ಅಗ್ರಸ್ಥಾನ, ಪ್ರಥಮ ಸ್ಥಾನ ಕಾಲಮೇಘಕ್ಕೆ, ಚಿರಾಯತ ಅಂತ ಕೂಡ ನಾವು ಕರಿತೀವಿ ಅದನ್ನು. ಸೊ ಅದು ನೆಲಬೇವು ಅಂತ ಕರಿತೀವಿ. ನೆಲಬೇವು ಮತ್ತು ನೆಲನಲ್ಲಿ ಭೂಮಿ ಆಮ್ಲ, ಭೂಮಿ ಆಮ್ಲ ನೆಲನಲ್ಲಿ ಭದ್ರಮುಷ್ಟಿ ಅಂತ ಒಂದು ಗಿಡಮೂಲಿಕೆ ಇದೆ. ಭದ್ರಮುಷ್ಟಿ ಅಂದರೆ ತುಂಗೆ ಹುಲ್ಲು ಅಂತ ನಾವು ಕರಿತೀವಿ. ಎಲ್ಲ ಕಡೆ ಕೊನ್ನಾರಿ ಗೆಡ್ಡೆ, ಕೊನ್ನಾರಿ ಗೆಡ್ಡೆಯನ್ನು ಪರಿಶುದ್ಧವಾಗಿ ಅದನ್ನು ವಸ್ತ್ರಗಣಿಕೆ ಮಾಡಿ ಅದನ್ನು ನಾವು ಹಾಗೆ ಜಜ್ಜಿ ಬೇಕಾದ್ರೆ ರಸ ತೆಗೆದು ಕುಡಿಬೋದು, ಅಥವಾ ಚೂರ್ಣ ಮಾಡಿ ಆದರೂ ಕುಡಿಬೋದು. ಸೊ ಇಂತಹ ಒಂದು ಮೂಲಿಕೆಗಳನ್ನು ನಾವು ಸಮ ಪ್ರಮಾಣದಲ್ಲಿ ಹಾಕಿಕೊಂಡು ಜೊತೆಗೆ ಸ್ವಲ್ಪ ಶುಂಠಿಯನ್ನು ಬೆರೆಸಿ, ಸೊ ಜೀರಿಗೆ ಮತ್ತು ಮೆಣಸನ್ನು ಬೆರೆಸಿ ಕುದಿಸಿ, ಸೊ ಅದನ್ನು ಸೇವನೆ ಮಾಡ್ತಾ ಬಂದರೆ ಕೂಡ ನಾವು ಈ ಜಾಂಡೀಸ್ ಮತ್ತು ಫ್ಯಾಟಿ ಲಿವರ್ನ ನಿಯಂತ್ರಣಕ್ಕೆ ತಂದುಕೊಳ್ಳಲಿಕ್ಕೆ ಸಾಧ್ಯ. ಸೊ ಫ್ಯಾಟಿ ಲಿವರು ತುಂಬ ಎರಡನೇ ಹಂತ, ಮೂರನೇ ಹಂತಕ್ಕೆ ಹೋಗಿದೆ ಅಂತಂದಾಗ ಪಥ್ಯದ ಅವಶ್ಯಕತೆ ತುಂಬ ಇರುತ್ತೆ. ಬಾಡಿ ಕೂಡ ಫ್ಯಾಟ್ ಆಗುತ್ತೆ. ಯಾವಾಗ ಲಿವರ್ ಊದ್ಕೊಂತೋ ಆಟೋಮೆಟಿಕಲಿ ಯಾವ ಮನುಷ್ಯನಿಗೆ ತುಂಬ ಫ್ಯಾಟು ಬೊಜ್ಜಿದೆಯೋ ಅವನಿಗೆ ಆಟೋಮೆಟಿಕ್ಕಾಗಿ ಫ್ಯಾಟಿ ಲಿವರ್ನ ಸಮಸ್ಯೆ ಇದ್ದೇ ಇರುತ್ತೆ. ಸೊ ನಾವು ಸಾಮಾನ್ಯವಾಗಿ ನೋಡೋವಂಥವ್ರಿಗೆ ಮ್ಯಾಕ್ಸಿಮಮ್ ಒಬೆಸಿಟಿ ಇರೋರಲ್ಲಿ ಫ್ಯಾಟಿ ಲಿವರ್ನ ಸಮಸ್ಯೆ ಬಂದಿರುತ್ತೆ. ಸೊ ಹೀಗಾಗಿ ಅದ್ರ ಕಡೆ ಸ್ವಲ್ಪ ಹೆಚ್ಚು ಗಮನ ಇರಲಿ. ಹಾಗೆ ಗ್ರೀನ್ ಜ್ಯೂಸಸ್, ಹಲವಾರು ಗ್ರೀನ್ ಜ್ಯೂಸಸ್ಗಳಿದೆ. ಸೊ ನೀವು ಇಂತಹ ಗ್ರೀನ್ ಜ್ಯೂಸಸ್ಗಳನ್ನು ಮಾಡಿಕೊಂಡು ಕುಡಿಯುವಂಥ ಒಂದು ಅಭ್ಯಾಸ ಏನು, ಲೆಮನ್ ಗ್ರಾಸ್ ಅಂತ ಒಂದು ಇದೆ, ಅದು ನಿಂಬೆ ಹುಲ್ಲು ಅಂತ ಕೂಡ ನಾವು ಕುಡಿತೀವಿ, ತುಂಗೆ ಹುಲ್ಲು ಅಂತಲೂ ಕುಡಿತೀವಿ, ಅದ್ರ ಜೊತೆಗೆ ಗರಿಕೆ ಹುಲ್ಲು. ಸೊ ಇದರಲ್ಲಿ ಯಾವುದಾದ್ರೂ ಒಂದನ್ನು ತಂದು ಸಮೂಲದ ಜೊತೆಗೆ ನೀವೆಲ್ಲ ನೀಟಾಗಿ ತೊಳೆದು, ಸೊ ಅದನ್ನೇನು ಮಾಡಬೇಕು, ರುಬ್ಕೊಳ್ಬೇಕು. ರುಬ್ಕೊಳ್ಳುವಾಗ ನೀವೇನು ಮಾಡಬೇಕು, ಸ್ವಲ್ಪ ಪುದೀನ ಎಲೆಯನ್ನು ಅದ್ರ ಜೊತೆಗೆ ಹಾಕಿ, ಸೊ ಒಂದು ಪೀಸ್ ಶುಂಠಿ ಹಾಕಿ, ಸೈಂಧವ ಲವಣ ಹಾಕಿ, ಇಷ್ಟೇ ಸಾಕು. ಅಥವಾ ಬೇಕಿದ್ದರೆ ನಿಮಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನೀವು ಆ್ಯಡ್ ಮಾಡ್ಬೋದು. ಸೊ ಅದನ್ನು ನೀವು ಗ್ರೈಂಡ್ ಮಾಡಿಕೊಂಡು ಜ್ಯೂಸ್ ತೆಕ್ಕೊಂಡು ಆ ಜ್ಯೂಸನ್ನು ನೀವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ, ರಾತ್ರಿ ಮತ್ತು ಖಾಲಿ ಹೊಟ್ಟೆಯಲ್ಲಿ ಊಟಕ್ಕಂತೆ ಮುಂಚೆ ಸೇವನೆ ಮಾಡ್ತಾ ಬಂದರೆ ಸೊ ಈ ಎರಡೂ ಸಮಸ್ಯೆಗೆ ಮೊದಲ ಹಂತದ ಪರಿಹಾರ ಸಿಕ್ಕತ್ತೆ. ಅಂತಿಮವಾಗಿ ವೈದ್ಯರನ್ನು ನೀವು ಭೇಟಿ ಮಾಡಲೇಬೇಕು ಅಂತಿದ್ದಲ್ಲಿ, ಹೆಚ್ಚಿನ ಸಮಸ್ಯೆ ಇದ್ದಾಗ ಖಂಡಿತ ನಿಮ್ಮ ಆಯುರ್ವೇದ ವೈದ್ಯರನ್ನು ನೀವು ಭೇಟಿ ಮಾಡಿ. ನಮ್ಮ ನಂಬರ್ ಕೂಡ ಬರ್ತಾ ಇದೆ, ಅವಶ್ಯಕತೆ ಇದ್ದವರು ಕರೆ ಮಾಡಿ ನೀವು ನಮ್ಮ ಕೇಂದ್ರಕ್ಕೂ ಕೂಡ ಬರ್ಬೋದು. ಇದಕ್ಕೆ ಬೇಕಾದಂಥ ಪೂರಕವಾದ ಆಹಾರ, ಔಷಧಿ ಕೂಡ ನಮಗೂ ಕೂಡ ಸಿಗುತ್ತೆ. ಈ ಫ್ಯಾಟಿ ಲಿವರ್ನ ಸಮಸ್ಯೆ ಇರತಕ್ಕಂಥವ್ರು ಈ ಮನೆ ಮದ್ದುಗಳನ್ನು ಮಾಡಿಕೊಂಡು ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳಿ.